ನಮಸ್ಕಾರ ಎಲ್ರಿಗೂ. Abbigandu Creations ನಮ್ಮ ಚಾನಲ್ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅದರ ಮೂಲಕ ನಿಮಗೆ ತುಂಬ ಒಳ್ಳೆಯ ಮಾಹಿತಿಗಳು ಕೂಡ ನಿಮಗೆ ಯಾವಾಗಲೂ ಕೂಡ ನೋಟಿಫಿಕೇಷನ್ ಬರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್, ದೇಶದಾದ್ಯಂತ ಚರ್ಚೆಗೆ ಒಳಪಟ್ಟ ಒಂದು ಟಾಪಿಕ್, ಕಸ್ತೂರಿ ರಂಗನ್ ವರದಿ, Kasturirangan report ಅಂತ ಹೇಳ್ತೀವಿ. ಇವತ್ತು ದೇಶದಾದ್ಯಂತ ಚರ್ಚೆಗೆ ಒಳಗಾಗ್ತಾ ಇದೆ. ಇದಕ್ಕೆ ಹಲವಾರು ರಾಜ್ಯಗಳು ಕೂಡ ಸಂಬಂಧಪಟ್ಟಿವೆ. ಹಾಗಾಗಿ ಸರ್ಕಾರ ಮತ್ತು ಜನರ ಪರ ವಿರೋಧಗಳ ಮಧ್ಯೆ ಇದೊಂದು ವ್ಯವಸ್ಥೆ ನಡೀತಾ ಇದೆ ಇವಾಗ. ಹಾಗಾದರೆ ಏನಿದು ಕಸ್ತೂರಿ ರಂಗನ್ ವರದಿ ಜಾರಿಗೆ ಭಾರಿ ವಿರೋಧ ಯಾಕೆ ಆಗ್ತಾ ಇದೆ? ಹಾಗಾದರೆ ಈ ವರದಿ ಏನಿದೆ ಅಥವಾ ಈ ವರದಿಯಲ್ಲಿ ಏನಿದೆ? ಹಾಗಾದರೆ ಇದಕ್ಕೆ ಯಾಕೆ ಜನ ಇಷ್ಟೊಂದು ವಿರೋಧ ಮಾಡ್ತಾ ಇದ್ದಾರೆ? ಅದನ್ನೆಲ್ಲವನ್ನು ತಿಳ್ಕೊಂಡು ಬರೋಣ. ಖಂಡಿತ ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆಂತಂದರೆ ದೇಶದಲ್ಲಿ ಆಗು ಹೋಗುಗಳ ಮಧ್ಯೆ ಒಂದು what you call ಒಂದು ಘರ್ಷಣೆ ನಡೀತಾ ಇದೆ ಅಂತಂದರೆ ಏನೋ ಒಂದು ಆಗ್ತಾ ಇದೆ ಅಂತ ಅರ್ಥ. ಅದ್ರ ಬಗ್ಗೆ ತಿಳ್ಕೊಳ್ಳೋದು ಖಂಡಿತ ವೆರಿ ಇಂಪಾರ್ಟೆಂಟ್ ಅನ್ಕೋತೀನಿ. ಮೊದಲಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಪರಿಸರ ಸಂರಕ್ಷಣೆ ಕೂಡ ಆಗಬೇಕು, ಅದರ ಜೊತೆಗೆ ಇಷ್ಟು ದಿನ ಅದನ್ನು ನಂಬಿಕೊಂಡು ಬಂದವರ ಬದುಕು ಕೂಡ ಬರಡಾಗಬಾರ್ದು. ಯಾಕೆಂದರೆ ಇಷ್ಟು ದಿನ ಅದನ್ನು ನಂಬಿಕೊಂಡು ತುಂಬ ಜನ ಅದರ ಜೀವನ ನಡೆಸ್ಕೊಂಡಿದ್ದಾರೆ, ಅವರ ಬದುಕು ಕೂಡ ಬರಡಾಗಬಾರ್ದು. ಜೊತೆಗೆ ಪ್ರಾಣಿಗಳು ಮತ್ತು ಕಾಡುಗಳು ಕೂಡ ನಾಶವಾಗಬಾರ್ದು, ಎರಡಕ್ಕೂ ಮೋಸ ಆಗಬಾರ್ದು. ಹಾಗಾದರೆ ಏನಿದು ಅಂತ ನೋಡ್ಕೊಂಬರೋಣ. ಕಸ್ತೂರಿ ರಂಗನ್ ವರದಿ ಹಾಗಾದರೆ ಏನಿದು, ಯಾಕೆ ಇಷ್ಟು ಇಂಪಾರ್ಟೆನ್ಸ್ ಪಡ್ಕೊಳ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಅದು ಇತ್ತೀಚೆಗೆ ತುಂಬ ಯಾಕೆ ಬೆಳೀತಾ ಇದೆ ಅಂತಂದರೆ ಏನಿದು ಎಕ್ಸಾಕ್ಟ್ಲಿ, ಎಲ್ಲಿದೆ, ಹೇಗಿದೆ? ಎಸ್, ಪಶ್ಚಿಮ ಘಟ್ಟಗಳ ಭಾರತೀಯ ಪರ್ಯಾಯ ದ್ವೀಪ ಅಂತ ಹೇಳ್ತೀವಿ. ಕರಾವಳಿಗೆ, ಕೋಸ್ಟಲ್ ಏರಿಯಾಗಳಿಗೆ ಸಮಾನಾಂತರವಾಗಿ ಇದ್ದಂಥ ಪರ್ವತ ಶ್ರೇಣಿ ಅತ್ತ ಗುಜರಾತ್ನಿಂದ ಆರಂಭವಾಗಿ ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು, ಅಂದರೆ ಕನ್ಯಾಕುಮಾರಿವರೆಗೂ ಕೂಡ ಇದು ಹಬ್ಬಿಕೊಂಡಿದೆ. ಎಷ್ಟು ವಿಸ್ತೀರ್ಣ ಇದೆ ಇದರದ್ದು? 1,64,280 ಚದರ ಕಿಲೋಮೀಟರ್ ವಿಸ್ತಾರವನ್ನು ಹೊಂದಿರುವಂಥ ಪ್ಲೇಸ್ ಇದು. ಆಲ್ಮೋಸ್ಟ್ 59.940 ಚದರ ಕಿಲೋಮೀಟರ್ ವಿಸ್ತೀರ್ಣ ಪ್ರದೇಶ, ಅಂದರೆ ಸರಿಸುಮಾರು 36.49% ಭಾಗ ಪರಿಸರವನ್ನು ಸೂಕ್ಷ್ಮ ಪ್ರದೇಶ, ವೆರಿ ಸೆನ್ಸಿಟಿವ್ ಪ್ಲೇಸ್ ಎಂದು ಗುರುತಿಸಿಕೊಂಡಿದ್ದಾರೆ. ಪಶ್ಚಿಮ ಘಟ್ಟಗಳ ಈ ಪ್ರದೇಶಗಳಲ್ಲಿ ಏನಿದೆ ಹಾಗಾದರೆ, ಯಾಕೆ ಇದು ಸೂಕ್ಷ್ಮ ಪ್ರದೇಶ ಅಂತ ಯಾಕೆ ಇದನ್ನು ಮಾಡಿದ್ದಾರೆ, ಏನು ಸ್ಪೆಷಲ್ ಅಂತ ಹೇಳಿದರೆ, ಇಲ್ಲಿ ಅಪರೂಪದ ಪ್ರಾಣಿ ಪಕ್ಷಿಗಳಿದ್ದಾವೆ, ಅಪರೂಪದ ಪ್ರಾಣಿ ಪಕ್ಷಿಗಳು ಇದ್ದಾವೆ, ಅಪರೂಪದ ಗಿಡಮೂಲಿಕೆಗಳು ಕೂಡ ಇದೆ, ಗಿಡ ಮರಗಳಿದೆ, ಬಳ್ಳಿಗಳಿದೆ, ವೆರಿ ಸೆನ್ಸಿಟಿವ್ ಸೂಕ್ಷ್ಮ ಜೀವಿಗಳಿದೆ, ಸರೀಸೃಪಗಳು ವಾಸ ಮಾಡ್ತಾ ಇದ್ದಾವೆ, ಜೀವ ನದಿಗಳಂತ ಹೇಳಿದ್ರೆ ಜೀವನದ ತಾಣ ಕೂಡ ಹೌದು, ಎಲ್ಲ ನದಿಗಳ ಒಂದು ತಾಣ ಕೂಡ ಹೌದು. ಆ ಒಂದು ಕಾರಣಕ್ಕೋಸ್ಕರ, ವಿಶೇಷ ಅನ್ನೋ ಕಾರಣಕ್ಕೋಸ್ಕರ ಇದರಲ್ಲಿ ಮಾನವ ಹಸ್ತಕ್ಷೇಪ ಮಾಡುತ್ತಿರುವುದರಿಂದ, ಅಂದರೆ ಮನುಷ್ಯರು ಇದರಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವುದರಿಂದ ಅದಕ್ಕೆ ಧಕ್ಕೆ ಆಗ್ತಾ ಇದೆ. ಈ ಮೂಲಕ ಏನು ಪ್ರಾಣಿ ಸಂಕುಲಗಳಿದೆ, ಜೀವ ಸಂಕುಲ, ಅದಕ್ಕೆ ಅಪಾಯ ಎಲ್ಲ ತೊಂದರೆ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ತಜ್ಞರು ಮತ್ತು ಜೀವವಿಜ್ಞಾನಿಗಳ ಆತಂಕ, ಅವರದೊಂದು ಅದೊಂದು ಹೆದರಿಕೆ, ಯಾಕೆಂದರೆ ಅದಕ್ಕೆಲ್ಲ ಕಷ್ಟ ಆಗುತ್ತೆ, ಏನಾದರೂ ಅವುಗಳ ಜೀವ ಸಂಕುಲ ತೊಂದರೆ ಆಗಬಾರ್ದು ಅಂತ. ಇದಕ್ಕಾಗಿ ಏನಾಯಿತು, ಕಸ್ತೂರಿ ರಂಗನ್ ಅಂತ ವರದಿಯನ್ನು ಕ್ರಿಯೇಟ್ ಒಂದು ವರದಿ ಜಾರಿಯಾಗತ್ತೆ. ಈ ವರದಿಗೆ ಈಗಾಗಲೇ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತ ಆಗ್ತಾ ಇದೆ, ಮುಷ್ಕರಗಳು ಕೂಡ ಆಗ್ತಾ ಇದೆ. ಹಾಗಾದರೆ ಇದು ಏನು, ಯಾಕೆ ಜಾರಿ ಬಂತು, ಏನು ಅಂತ ನೋಡ್ಕೊಂಬರೋಣ, ಇದಕ್ಕೆ ಹೇಗೆ, ಯಾಕೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಯಾರು ಕಸ್ತೂರಿ ರಂಗನ್ ಅಂದರೆ, ಡಾಕ್ಟರ್ ಕೃಷ್ಣಸ್ವಾಮಿ ಕಸ್ತೂರಿ ರಂಗನ್ ಇವರು ಕೇರಳದ ಎರ್ನಾಕುಲಂನಲ್ಲಿ ಅಕ್ಟೋಬರ್ 24, 1940ರಲ್ಲಿ ಜನ ಹುಟ್ಟುತ್ತಾರೆ. 94ರಿಂದ 2003ರವರೆಗೂ ಕೂಡ ಭಾರತೀಯ ಬಾಹ್ಯಾಕಾಶ ಸಂಸ್ಥಾ ಇಸ್ರೋ ಅಂತ ಏನು ಹೇಳ್ತೇವೆ ಅದರಲ್ಲಿ ಅಧ್ಯಕ್ಷರು ಕೂಡ ಆಗಿದ್ದರು. ಇಸ್ರೋದಲ್ಲಿ ವಿಜ್ಞಾನಿಯಾದ ಇವರು 2003ರಿಂದ 2009ರವರೆಗೆ ರಾಜ್ಯಸಭೆ ಸದಸ್ಯರು ಕೂಡ ಆಗಿದ್ದರು, ಎಲ್ರಿಗೂ ಗೊತ್ತಿದೆ ಅನ್ಕೋತೀನಿ. ಬಳಿಕ ಭಾರತ ಸರ್ಕಾರದ ಯೋಜನಾ ಆಯೋಗ ಅಂತ ನಾವೇನು ಹೇಳ್ತೀವಿ, ಸರ್ಕಾರಿ ಒಂದು ಇದರಲ್ಲಿ ಅವರು ಕಸ್ತೂರಿ ರಂಗನ್ ಸಮಿತಿ ಅಧ್ಯಕ್ಷರು ಕೂಡ ಆಗಿರ್ತಾರೆ, ಅಧ್ಯಕ್ಷರು ಕೂಡ ಆದರು. ಸೊ ಹಾಗಾಗಿ ಈ ಸಮಿತಿ ಏನು ಮಾಡಬೇಕು, ಪಶ್ಚಿಮ ಘಟ್ಟಗಳ ಪ್ರದೇಶ ಅಂತ ಪರಿಸರ ರಕ್ಷಣೆ ಉದ್ದೇಶದಿಂದ ಏನು ಮಾಡ್ತಾರೆ, ಇದನ್ನು ಪರಿಸರ ಸಮಿತಿ ರಚನೆ ಮಾಡ್ತಾರೆ. ಅಂದರೆ ಅದರ ಬಗ್ಗೆ ಪರಿಸರ ತಜ್ಞರ ಮಾಧವ್ ಗಾಡ್ಗಿಲ್ ಅಂತ ಒಬ್ಬ ವ್ಯಕ್ತಿ ಅಧ್ಯಕ್ಷತೆಯಲ್ಲಿ ಕೇಂದ್ರ ಸರ್ಕಾರ ಒಂದು ಸಮಿತಿ ರಚನೆ ಮಾಡಿತ್ತು 2011 ಆಗಸ್ಟ್ 31ಕ್ಕೆ ಮಾಡಿ ವರದಿ ಕೂಡ ಸಲ್ಲಿಸಿದರು. ಆವಾಗ ಆ ವರದಿಯಲ್ಲಿ ಏನಿದ್ದಿತ್ತು, ಆ ಗಾಡ್ಗಿಲ್ ವರದಿಯಲ್ಲಿ ಏನಿದ್ದಿತ್ತು, 94ರಿಂದ 97% ಪಶ್ಚಿಮ ಘಟ್ಟಗಳ ಪ್ರದೇಶ ಸೂಕ್ಷ್ಮ ಪ್ರದೇಶವನ್ನು ಪರಿಗಣಿಸಬೇಕು, ಅಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡುವ ಹಾಗಿಲ್ಲ, ಬೇಕಂದರೆ ಯಾಕಂದರೆ ಕಾಡುಗಳು ಹಾಳಾಗತ್ತೆ, ಕೃಷಿ ಪ್ರದೇಶವೂ ಕೂಡ ಅದರಲ್ಲಿ ಸೇರಿರಲಿಕ್ಕೆ ಹೋಗಿ ಇದರಲ್ಲಿ ಆ ಮುಕ್ಕಾಲು ಭಾಗವು ನಿರ್ಬಂಧಿತ ಪರಿಸರವೆಂದು ಪರಿಗಣಿಸಲಾಗಿತ್ತು ಆ ವರದಿಯಲ್ಲಿ. ಈ ಕಮಿಟಿ ಯಾವುದೇ ದೊಡ್ಡ ಹೊಸ ಅಣೆಕಟ್ಟುಗಳನ್ನು ಕಟ್ಟುವ ಹಾಗಿಲ್ಲ, ವನ್ಯಜೀವಿಗಳ ಕಾಳಜಿಯಿಂದಾಗಿ ಆ ಒಂದು ಕಾನ್ಸೆಪ್ಟ್ಗಳನ್ನು ಕ್ರಿಯೇಟ್ ಮಾಡಿತ್ತು. ಹಾಗಾಗಿ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟಿತ್ತು. ಬಟ್ ಏನಾಯಿತು ಅಂದರೆ ಆ ಗಾಡ್ಗಿಲ್ ಸಮಿತಿ ತೀವ್ರ ವಿರೋಧಕ್ಕೆ ಒಳಗಾಯಿತು, ಜನಗಳಿಂದ ತುಂಬ ವಿರೋಧ ವ್ಯಕ್ತವಾಗಿದ್ದರಿಂದ ಅದರ ಕುಂದುಕೊರತೆಯನ್ನು ಹೋಗಲಾಡಿಸುವುದಕ್ಕೆ ಕಸ್ತೂರಿ ರಂಗನ್ ಸಮಿತಿ ರಚನೆ ಆಗುತ್ತೆ. ಈ ಸಮಿತಿ ಯಾವಾಗ ರಚನೆ ಆಯಿತು? 2013 ಏಪ್ರಿಲ್ 15ರಂದು ಈ ಕಸ್ತೂರಿ ರಂಗನ್ ಸಮಿತಿ ಏನು ಮಾಡುತ್ತೆ, ರಚನೆ ಆದಾಗ ಒಂದಿಷ್ಟು ಮಾಹಿತಿಗಳನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತೆ. ಈ ಕಸ್ತೂರಿ ರಂಗನ್ ಸಿದ್ಧಪಡಿಸಿದ ಫಸ್ಟ್ ಈ ಒಂದು ವರದಿ ಏನಿದೆಯಲ್ಲ, ಇದನ್ನು ಸರ್ಕಾರ ಏನು ಮಾಡುತ್ತೆ, ತಗೊಳತ್ತೆ. ಹಾಗಾದ್ರೆ ಈ ವರದಿಯಲ್ಲಿ ಏನಿದೆ, ಕಸ್ತೂರಿ ರಂಗನ್ ಈ ವರದಿ ಇದೆ, ಇದರಲ್ಲಿ ಏನಿದೆ? ಹಾಗಾದರೆ ಕಸ್ತೂರಿ ರಂಗನ್ ಸಮಿತಿ ಗುರುತಿಸಿರುವ ಪಶ್ಚಿಮ ಘಟ್ಟದ ಪೈಕಿ ನಾನು ಆವಾಗಲೇ ಹೇಳಿದಾಗೆ 59,949 ಚದರ ಕಿಲೋಮೀಟರ್ ವ್ಯಾಪ್ತಿ ಏನಿದೆ ಆ ಪ್ರದೇಶ ಅಂದರೆ ಶೇಕಡ 36ರಿಂದ 4 ಪರಿಸರ ಸೂಕ್ಷ್ಮ ಪ್ರದೇಶಕ್ಕೆ ಇದೆಲ್ಲ ಒಳಪಡುತ್ತೆ. ಇದು ಸೆನ್ಸಿಟಿವ್ ಪ್ಲೇಸ್ ಅಂತ ಇದನ್ನು ಕರೀತಾರೆ. ಈ ಪ್ರದೇಶದಲ್ಲಿ ಗಣಿಗಾರಿಕೆ ಇದೆ, ಕ್ವಾರಿ ಅಂತ ಹೇಳ್ತೀವಿ, ಮರಳುಗಾರಿಕೆ ಅಂತ ಹೇಳ್ತೀವಿ, ಪರಿಸರ ಕೈಗಾರಿಕೆ ವಿರೋಧಿ ಕೈಗಾರಿಕೆಗಳು ಕೂಡ ಇರ್ಬೋದು, ಜಲವಿದ್ಯುತ್ ಇರ್ಬೋದು, ಅಥವಾ what you call that ಇವು ಬೇರೆ ಬೇರೆ ಯೋಜನೆಗಳು ಕೂಡ ಇರ್ಬೋದು. ಇದನ್ನೆಲ್ಲವನ್ನು ನಿಷೇಧಿಸಬೇಕು ಅಂತ ಬರುತ್ತೆ. ಎಲ್ಲ ರೀತಿಯ ಗಣಿಗಾರಿಕೆಗಳನ್ನು ಕೂಡ ಮುಂದಿನ 5 ವರ್ಷ ಮುಗಿಯುತ್ತಿದ್ದಂತೆ ಅದನ್ನೆಲ್ಲ ಸ್ಟಾಪ್ ಮಾಡಬೇಕು ಅಂತ ವರದಿಗಳನ್ನು ಕೊಡುತ್ತೆ ಸಮಿತಿ.
ಹಾಗಾಗಿ ಇದೇನಾಗುತ್ತೆ, ಯಾವುದೇ ಕಾಮಗಾರಿಗಳು ನಡೆಸುವ ಹಾಗಿಲ್ಲ. ಯಾವುದೇ ಕಾಮಗಾರಿ ನಡೆಸುವುದಿದ್ರೂ ಕೂಡ ಪರಿಸರ ಇಲಾಖೆ ಸ್ಥಳೀಯ ಗ್ರಾಮ ಸಭೆ ಅನುಮತಿಯನ್ನು ಪಡೆಯಬೇಕು. ಈ ಪ್ರದೇಶದಲ್ಲಿ ಸಿಮೆಂಟು, ಕಲ್ಲು, ರಾಸಾಯನಿಕ ಬಳಸುವಂಗಿಲ್ಲ, ಜನವಸತಿ ನಿರ್ಮಿಸಲು ಅವಕಾಶಗಳನ್ನು ಕೊಡುವಾಗಿಲ್ಲ ಅಂತ ಚರ್ಚ್ ಏನು ಮಾಡುತ್ತೆ, ಆ ವರದಿಯಲ್ಲಿ ಸಲ್ಲಿಕೆ ಮಾಡುತ್ತೆ. ಹಾಗಾದರೆ ಕಸ್ತೂರಿರಂಗನ್ ಸಮಿತಿ ಯಾವುದೆಲ್ಲ ಪ್ಲೇಸ್ಗಳು ಒಳಪಡ್ತವೆ, ಯಾವುದೆಲ್ಲ ಬರುತ್ತೆ ಇದರಲ್ಲಿ? ಮಹಾರಾಷ್ಟ್ರ ಬರುತ್ತೆ, ಗೋವಾ ಬರುತ್ತೆ, ಕೇರಳ ಬರುತ್ತೆ, ತಮಿಳುನಾಡು ಬರುತ್ತೆ ಹಾಗೂ ಕರ್ನಾಟಕ ರಾಜ್ಯದ ಬೆಳಗಾವಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ, ಕೊಡಗು ಮತ್ತು ಚಾಮರಾಜನಗರ ಸುಮಾರು ಜಿಲ್ಲೆಗಳ ಕೆಲ ಪ್ರದೇಶ ಸೇರಿ 50,874 ಚದರ ಕಿಲೋಮೀಟರ್ ವಿಸ್ತೀರ್ಣ ಪ್ರದೇಶ ಇದೆಯಲ್ಲ, ಅತಿ ಸೂಕ್ಷ್ಮ ಪ್ರದೇಶ ಕಸ್ತೂರಿರಂಗನ್ ವರದಿ ಏನು ಮಾಡುತ್ತೆ, ರಿಪೋರ್ಟನ್ನು ಕೊಟ್ಟು ಬಿಡುತ್ತೆ. 1573 ಗ್ರಾಮಗಳನ್ನು ಕೂಡ ಇದು ಒಳಗೊಂಡಿದೆ. ರಾಜ್ಯ ಸರ್ಕಾರ ಇದನ್ನು 850 ಗ್ರಾಮಗಳಿಗೆ ಸೀಮಿತಗೊಳಿಸಬೇಕೆಂದು ಕೂಡ ಕೇಳಿಕೊಂಡಿದೆ ಒಂದು ಟೈಮಲ್ಲಿ. ವರದಿ ಅನುಷ್ಠಾನ ಆಯಿತು ಅಂತ ಇಟ್ಕೊಳ್ಳಿ, ಕಸ್ತೂರಿರಂಗನ್ ವರದಿ ಅನುಷ್ಠಾನ ಆಯಿತು. ಹಾಗಾದರೆ ಏನಾಗುತ್ತೆ? ವರದಿ ಅನುಷ್ಠಾನ ಆದರೆ ಏನಾಗುತ್ತೆ? ಈ ವರದಿ ಅನುಷ್ಠಾನ ಆದರೆ ಏನು ಪಶ್ಚಿಮ ಘಟ್ಟ ಇದೆ, ಮಲೆನಾಡು ಪ್ರದೇಶ ಅಂತ ನಾವೇನು ಕರಿತೀವಿ, ಅತಿ ಸೂಕ್ಷ್ಮ ಸೆನ್ಸಿಟಿವ್ ಪ್ಲೇಸ್ ಅಂತ ಏನು ಕರಿತೀವಿ, ಅದು ಸೆನ್ಸಿಟಿವ್ ಪ್ಲೇಸ್ ಆಗಿ ಪರಿವರ್ತನೆ ಆಗುತ್ತೆ. ಇಲ್ಲಿ ಮಾನವರು ಹಸ್ತಕ್ಷೇಪ ಮಾಡುವಂತೆ ಇರೋದಿಲ್ಲ. ಆವಾಗ ಮಾನವರು ಯಾರು ಕೂಡ ಹಸ್ತಕ್ಷೇಪ ಮಾಡುವಾಗಿರೋದಿಲ್ಲ. ಇಡೀ ಭೂಭಾಗ ಏನಾಗುತ್ತೆ, ಸರ್ಕಾರದ ಒಂದು ಇದಕ್ಕೆ ಬರುತ್ತೆ. ರಾಜ್ಯದ ನಿಯಂತ್ರಣವೂ ಅಲ್ಲದೆ ಸೆಂಟ್ರಲ್ ಗೌರ್ಮೆಂಟನ್ನು ಕೂಡ ಸುಪರ್ದಿಗೆ ಬಂದ್ಬಿಡತ್ತೆ. ಇದು ಅಲ್ಲಿರುವಂಥ ಆದಿವಾಸಿಗಳೆಲ್ಲ ಒಕ್ಕಲೆಬ್ಬಿಸಬೇಕಾಗತ್ತೆ, ಯಾರೆಲ್ಲ ಜನರುಗಳು ಅವರೆಲ್ಲ ಹೊರಟು ಹೋಗಬೇಕಾಗತ್ತೆ. ಯಾವುದೇ ವಿದ್ಯುತ್ ಕೈಗಾರಿಕೆ ಉತ್ಪಾದನೆಗೆ ಅವಕಾಶಗಳನ್ನು ಕೊಡೋದಿಲ್ಲ, ನೀರಾವರಿ ಸೇರಿದಂತೆ ಯಾವುದಕ್ಕೂ ಕೂಡ ಇರೋದಿಲ್ಲ. ಈ ಇಷ್ಟರ ಒಳಗಡೆ ಇರೋದನ್ನೆಲ್ಲ ಮುಚ್ಚಿ ಅವ್ರನ್ನೆಲ್ಲ ಅಲ್ಲಿಂದ ಓಡಿಸಬೇಕಾಗತ್ತೆ. ಹಾಗಾದರೆ ಇದರ ಮಲೆನಾಡು ಯಾಕಿಷ್ಟು ಆತಂಕ, ಯಾಕಿಷ್ಟೊಂದು ಗಲಾಟೆ ಇದ್ರ ಬಗ್ಗೆ ಅಂದರೆ, ಮಲೆನಾಡು ಜನರ ಆತಂಕ ಏನಾಗಿದೆ ಇದ್ರ ಬಗ್ಗೆ ಅಂದರೆ, ಅವರ ಆತಂಕ ಏನು, ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತೆ, ನಮಗೆಲ್ಲರಿಗೂ ಗೊತ್ತು. ಪ್ರಮುಖವಾಗಿ ಏಲಕ್ಕಿ ಇರ್ಬೋದು, ಕಾಫಿ ಇರ್ಬೋದು, ಕಾಳುಮೆಣಸು, ಬೇರೆ ಬೇರೆ ಬೆಳೆಗಳನ್ನೆಲ್ಲ ಬೆಳೀತಿರ್ತಾರೆ. ಅವರು ನಷ್ಟ ಅನುಭವಿಸ್ತಾರೆ, ಅದ್ರ ನಮ್ಮ ಅತಿಯಾಗಿ ಮಳೆ ಬೀಳೋದ್ರಿಂದ ನಷ್ಟ ಜಾಸ್ತಿ ಅನುಭವಿಸ್ತಾ ಇದ್ದಾರೆ. ಇದರ ನಡುವೆ ಏನಾಗುತ್ತೆ, ಕಾಡು ಪ್ರಾಣಿಗಳ ಹಾವಳಿ ಕೂಡ ಮಿತಿ ಮೀರಿ ಇದೆ, ಸಿಕ್ಕಾಪಟ್ಟೆ ಇದೆ. ತುಂಬ ಜನ ಬೆಳೆಯುವುದಕ್ಕಾಗೋದಿಲ್ಲ ಕಾಡು ಪ್ರಾಣಿಗಳ ಆ ಕಾನ್ಸೆಪ್ಟಿಗೋಸ್ಕರ ರೈತರು ಏನು ಮಾಡ್ತಾರೆ, ಅವ್ರು ಬೆಳೆದ ಬೆಳೆ ಉಳಿಸ್ಕೊಳ್ಳೋದು ಕೂಡ ಕಷ್ಟ ಆಗ್ತಾ ಇದೆ ಅವರಿಗೆ. ಇದರಿಂದ ಹೊರಬರ್ಲಿಕ್ಕೆ ರೈತರು ಏನು ಮಾಡ್ತಾ ಇದ್ದಾರೆ, ಈ ಜಮೀನುಗಳಲ್ಲಿ ಬ್ಯಾಂಕಲ್ಲಿ ಸಾಲ ಎಲ್ಲ ಪಡ್ಕೊಂಡ್ಬಿಟ್ಟು ಹೋಮ್ ಸ್ಟೇಗಳನ್ನು ಮಾಡಿಸ್ಕೊಂಡು ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಹೋಮ್ ಸ್ಟೇಗಳನ್ನು ತಾಪ ಅದು ಇದು ಏನೇನೋ ಬೇರೆ ಬೇರೆ ಕೆಲಸಗಳನ್ನು ಮಾಡ್ಕೊಂಡ್ಬಿಟ್ಟು ಸಾಕ್ತಾ ಇದ್ದಾರೆ. ಇದನ್ನ ವರದಿ, ಇದನ್ನ ಜಾರಿ ಆದರೆ ಇದೆಲ್ಲವೂ ಕೂಡ ಬಂದಾಗತ್ತೆ, ಇವಾಗ ಬಂದಾಗತ್ತೆ. ಅದಕ್ಕೆ ಜನರ ಆಗ್ರಹ ಏನು ಮಾಡಿ, ಜನರಿಗೆ ಏನು ಹೇಳ್ತಿದ್ದಾರೆ, ಕೇಂದ್ರ ಸರ್ಕಾರದ ಅಧಿಸೂಚನೆ ಪ್ರಕಾರ ಎಲ್ಲ ಈ ರಾಜ್ಯ ಏನಿದೆ ಹಳ್ಳಿಗಳಿದೆಯಲ್ಲ, ಆ ಬರುತ್ತೆ 1553 ಹಳ್ಳಿಗಳಿದೆಯಲ್ಲ, ಅದೆಲ್ಲವೂ ಏನಾಗುತ್ತೆ ಅಲ್ಲಿಂದ ತೆಗಿಬೇಕಾಗತ್ತೆ. ಆ ಕಾನ್ಸೆಪ್ಟ್ ಕ್ರಿಯೇಟ್ ಆಗಿದೆ ಇವಾಗ. ಹಾಗಾಗಿ ಪರಿಸರ ತಜ್ಞರೇ ಒಂದು ಹೇಳ್ತಾ ಇದ್ದಾರೆ, ಜನರೇ ಒಂದು ರೀತಿ ಹೇಳುತ್ತೆ. ಪರಿಸರ ತಜ್ಞರು ಹೇಳೋದೇ ಒಂದು, ಈ ಯೋಜನೆಯಿಂದಗಳಿಂದ ಹೇಳೋದೇನೆಂದರೆ, ಒಂದು ವೇಳೆ ನಾವು ವರದಿ ಅಂಗೀಕಾರ ಆಗಿಲ್ಲ ಅಂದರೆ ಪರಿಸರ ಹಾಳಾಗಿ ಹೋಗ್ತಾ ಇದೆ. ಅದು ಒಂದೇ ದಾರಿ ಇರೋದು. ಪರಿಸರ ತಜ್ಞರ ವಾದ ಇಷ್ಟೇ, ವರದಿ ಜಾರಿ ಆಗಬೇಕು, ಆವಾಗ ಪರಿಸರ ಉಳಿಯುತ್ತೆ ಅಂತ ಹೇಳ್ಬಿಟ್ಟು. ಸರ್ಕಾರ ಹೇಳೋದೇನು, ಕಸ್ತೂರಿ ರಂಗನ್ ವರದಿ ಜಾರಿ ಆದರೆ ಆಲ್ಮೋಸ್ಟ್ ಈಗ ಅದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ಅದನ್ನು ಜಾರಿ ಮಾಡಲೇಬೇಕು ಅಂತ ಹೇಳ್ತಾ ಇದೆ. ಸುಮಾರು ಬೇರೆ ಬೇರೆ ಕಡೆ ಕೂಡ ಅದರ ಬಗ್ಗೆ ವಿಪರೀತವಾದಂಥ ಚರ್ಚೆಗಳು, ಬೇರೆ ಬೇರೆ ಸ್ಟ್ರೈಕ್ ನಡೀತಾ ಇದೆ, ಮುಷ್ಕರಗಳು ನಡೀತಾ ಇದೆ, ಸರ್ಕಾರ ಮತ್ತು ಜನಗಳ ನಡುವೆ ತೀವ್ರವಾದಂಥ ಒಂದು ಚಟುವಟಿಕೆ ಕೂಡ ನಡೀತಾ ಇದೆ ಅಂತಲೂ ಕೂಡ ಹೇಳ್ಬೋದು. ಅದಕ್ಕಾಗಿ ಕಾನ್ಸೆಪ್ಟ್ ಏನು, ಇಲ್ಲಿರುವಂಥ ಮೇನ್ ಇರುವಂಥದ್ದು ಏನು, ಇವಾಗ ಈ ವರದಿ ಒಂದು ವೇಳೆ ಜಾರಿ ಆದರೆ ಜನಗಳಿಗೆ ತುಂಬ ಕಷ್ಟ ಆಗುತ್ತೆ ಅನ್ನುವಂಥದ್ದು ಜನರ ವಾದ. ಜಾರಿ ಆಗಿಲ್ಲ ಅಂದರೆ ಕಾಡುಗಳು ನಾಶವಾಗುತ್ತೆ ಅನ್ನೋದು ಇನ್ನೊಂದು ರೀತಿಯಲ್ಲಿ ವಾದ. ಇದೆಲ್ಲವನ್ನ ಮೆಲುಕು ಹಾಕಿ ನೋಡಿದಾಗ ಕೊನೆಗಿರೋದು ಒಂದು ಕನ್ಕ್ಲೂಷನ್ ಏನು ಅಂತ ಹೇಳಿದರೆ, ನಾನು ಮೊದಲೇ ಮೆನ್ಷನ್ ಮಾಡಿದ ಹಾಗೆ ಖಂಡಿತ ಅತಿ ಕಾಡು ಮತ್ತು ವನ್ಯ ಸಂಪತ್ತುಗಳು ಕೂಡ ತುಂಬ ಇಂಪಾರ್ಟೆಂಟ್ ನಮಗೆ, ಇಲ್ಲ ಅಂತ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಭಾರತ ಬೆಳೆದಿರುವಂಥ ಕಾನ್ಸೆಪ್ಟ್ಗಳೇ ಹಾಗೆ. ಅದ್ರ ಜೊತೆಗೆ ಜನರು ಕೂಡ ಅಷ್ಟೇ ಇಷ್ಟು ದಿನ ಬದುಕನ್ನು ಕಟ್ಕೊಂಡಿದ್ದಾರೆ, ಎಷ್ಟೋ ವರ್ಷಗಳಿಂದ ಬದುಕನ್ನು ಕಟ್ಕೊಂಡಿದ್ದಾರೆ. ಒಂದು ಸರಿ ನೀವು ಅದನ್ನೆಲ್ಲ ತೆಗೀರಿ ಅಂತ ಹೇಳಿದ್ರೆ ಜನಗಳಿಗೂ ಕೂಡ ಬಹಳ ಕಷ್ಟ. ಪರಿಸರ ಸಂರಕ್ಷಣೆ ಎಷ್ಟು ಅಗತ್ಯವೋ ಜನರ ಸಂರಕ್ಷಣೆ ಕೂಡ ಅಷ್ಟೇ ಅಗತ್ಯ. ಎರಡು ರೀತಿಯಲ್ಲೂ ಕೂಡ ಮೋಸ ಆಗಬಾರ್ದು ಜನಗಳಿಗೆ, ಅದೊಂದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ಕೆಲವೊಂದು ಪ್ಲೇಸ್ಗಳಲ್ಲಿ ಏನಾದರೂ ಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೆ ಹೆಂಗೆ ಬೇಕಾದರೂ ಹಾಗೆ ಏನು ಬೇಕಾದರೂ ಹಾಳು ಮಾಡಿ ಮರಗಳನ್ನು ಕಡಿದು ಹಾಳು ಮಾಡಬಹುದು. ಹಾಗಂತ ಒಬ್ಬ ರೈತ ಒಂದು ಮರವನ್ನು ಕಡಿಬೇಕಾದ್ರೂ ಒಂದಿಷ್ಟು ಪರ್ಮಿಷನ್ಗೋಸ್ಕರ ಕಾಯಬೇಕು, ಮತ್ತು ಅದು ಏನಾದರೂ ಅದರಿಂದ ಅನಾಹುತ ಆಗುತ್ತಂದ್ರೂ ಕೂಡ ರೈತನಿಗೆ ಅದನ್ನು ಅದು ಅಧಿಕಾರ ಇರೋದಿಲ್ಲ. ಅಂಥ ಸಂದರ್ಭಗಳಲ್ಲಿ I think ಎಲ್ಲವನ್ನ ಕೂಲಂಕುಷವಾಗಿ ಚರ್ಚೆ ಮಾಡಿ ನೋಡಿದಾಗ ಅನ್ನಿಸೋದೇನು ಅಂತಂದರೆ, I think conclusion ಅಂತಲೇ ಹೇಳ್ಬೋದು, ಪರಿಸರವೂ ಕೂಡ ಹಾಳಾಗಬಾರ್ದು. ಖಂಡಿತ ಇಷ್ಟು ವರ್ಷ ಜನರಲ್ಲಿ ವಾಸಿಸ್ತಾ ಇದ್ದಾರೆ, ಅವರು ಪರಿಸರವನ್ನು ಹಾಳು ಮಾಡಲಿಲ್ಲ, ಅದನ್ನು ಚೆನ್ನಾಗಿ ಜೋಪಾನ ಮಾಡಿಕೊಂಡು ಬಂದಿದ್ದಾರೆ. ಪರಿಸರ ಇವತ್ತರೆಗೂ ಹಾಳು ಮಾಡಿಲ್ಲ. ಯಾಕಂದರೆ ಯಾವತ್ತೂ ಕೂಡ ನಾವು ಕೇಳಲಿಲ್ಲ ಅಲ್ಲಿ ಕಾಡಲ್ಲಿ ಬೆಂಕಿ ಬಿತ್ತು, ಹಾಗಾಯಿತು ಹೀಗಾಯಿತು, ಯಾವುದರ ಕಾನ್ಸೆಪ್ಟ್ಗಳು ಕೂಡ ಇಲ್ಲ. ಹಾಗಾಗಿ ಪರಿಸರವನ್ನು ಇದುವರೆಗೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಪರಿಸರ ಜೊತೆಗೆ ಅವರನ್ನು ನೋಡ್ಕೊಂಡಿದ್ದಾರೆ. ಅವರು ಮಾತ್ರ ಬೆಳೆದಿಲ್ಲ, ಪರಿಸರವನ್ನು ಕೂಡ ಬೆಳೆಸಿದ್ದಾರೆ. ಹಾಗಾಗಿ ಜನಗಳಿಗೂ ಕೂಡ ಅನ್ಯಾಯ ಆಗಬಾರದು, ಪ್ರಾಣಿಗಳಿಗೂ ಅನ್ಯಾಯ ಆಗಬಾರದು, ಪರಿಸರ ಕೂಡ ಹಾಳಾಗಬಾರ್ದು. Because ಪರಿಸರ ನಮ್ಮ ಸಂಪತ್ತು, ಪರಿಸರ ಇದ್ದರೆ ಮಾತ್ರ ಜನರಲ್ಲಿ ಇರಲಿಕ್ಕೂ ಸಾಧ್ಯ ಆಗುತ್ತೆ. ಹಾಗಾಗಿ ಅದನ್ನೇ ನಂಬಿ ಬದುಕನ್ನು ಕಟ್ಟಿಕೊಂಡಂಥ ಲಕ್ಷಾಂತರ ಜನ ಇರ್ಬೋದು ಅಲ್ಲಿ. ಅವರೆಲ್ಲರನ್ನೂ ಹೂಳೆಬ್ಬಿಸಿದ್ರೆ, ಕಳುಹಿಸಿದರೆ, ಮೋಸ್ಟ್ಲಿ ಅವರು ಮಾಡಿಕೊಂಡ ಬಿಸ್ನೆಸ್ ಇರ್ಬೋದು, ಮನೆಗಳಿರ್ಬೋದು, ತೋಟಗಳಿರ್ಬೋದು, ಎಲ್ಲವನ್ನು ಮುಗಿಸಿ ಜನಸಂಚಾರ ಮುಕ್ತ ಪ್ರದೇಶ ಅಂತ ಒಂದು ವೇಳೆ ಮಾಡಿದರೆ ಮೇ ಬಿ ತುಂಬ ಜನಕ್ಕೂ ಪರಿಣಾಮ ಬೀರ್ಬೋದು ಅವರ ಬದುಕಿನ ಮೇಲೆ. ಸೊ ಹಾಗಾಗಿ ಹಾಗೆ ಮಾಡಿಲ್ಲ ಅಂದರೆ ಸರ್ಕಾರವು ಕೂಡ ಅಂದುಕೊಳ್ಳಬಹುದು, ನಾವು ಹಾಗೆ ಮಾಡಿಲ್ಲ ಅಂದರೆ ಮನುಷ್ಯರು ಎಲ್ಲವನ್ನ ಹಾಳು ಮಾಡ್ತಾರೆ, ಕಾಡನ್ನು ಹಾಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅವರ ಉದ್ದೇಶ ಒಂದು, ಜನರ ಉದ್ದೇಶ ಇನ್ನೊಂದು, ಎರಡು ಉದ್ದೇಶಗಳನ್ನು. ಹಾಗಾಗಿ ಯಾರಿಗೂ ಕೂಡ ಇದರಿಂದ ಅನ್ಯಾಯ ಆಗದೇ ಇರೋ ಹಾಗೆ ನೋಡಿಕೊಂಡ್ರೆ ಮೇ ಬಿ ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಬೋದು ಅಂದ್ಕೋತೀನಿ. ಜನರಿಗೂ ಕೂಡ.
ಪ್ರಾಣಿಗಳಿಗೂ ಕೂಡ ಸರ್ಕಾರಕ್ಕೂ ಕೂಡ ಯಾವುದಕ್ಕೆ ಯಾರಿಗೂ ಕೂಡ ಏನೂ ತೊಂದರೆ ಆಗದೆ ಒಳ್ಳೆ ರೀತಿಯಲ್ಲಿ ಒಂದು ನಿರ್ಣಯಗಳನ್ನು ಕೈಗೊಂಡ್ರೆ ಮೇ ಬಿ ಪ್ರತಿಯೊಂದು ಹಂತದಲ್ಲಿ ಕೂಡ ಎಲ್ರಿಗೂ ಅನುಕೂಲ ಆಗ್ಬೋದು ಅಂದ್ಕೋತೀನಿ. ಹಾಗಾಗಿ ಅದನ್ನು ನಂಬಿದವರು ಬದುಕು ಕೂಡ ಹಾಳಾಗೋದಿಲ್ಲ. ಕೊನೆಯಲ್ಲೂ ಕೂಡ ಹೇಳೋದು ನಾನಿಷ್ಟೇ, ಪರಿಸರವೂ ಸಂರಕ್ಷಣೆ ಆಗಬೇಕು, ಜೊತೆಗೆ ಇಷ್ಟು ದಿನ ಇದ್ದವರ ಬದುಕು ಕೂಡ ಸಂರಕ್ಷಣೆ ಆಗಬೇಕು, ತೊಂದರೆ ಆಗಬಾರ್ದು ಅಂತ ಹೇಳ್ತಾ, ಹಾಗಾಗಿ ಒಳ್ಳೆಯ ಒಂದು ಆಶಾಭಾವನೆಯೊಂದಿಗೆ ಎಲ್ಲರೂ ನೋಡೋಣ, ಹಾರೈಸೋಣ, ಎಲ್ಲರ ಬದುಕು ಮತ್ತು ಪ್ರಾಣಿಗಳ ಬದುಕು ಚೆನ್ನಾಗಿರಲಿ ಅಂತ ಹೇಳಿ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇವಾಗ ಅನ್ನುತ್ತಾ ಎಲ್ಲರಿಗೂ ಕೂಡ thank you, ಧನ್ಯವಾದಗಳು, thank you so much.